ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಾಲ ಎಂಬ ದರಿದ್ರದಿಂದ ಮುಕ್ತರಾಗಲು ಸುಲಭ ಮಾರ್ಗ. ಈಗಿನ ಆಧುನಿಕ ಶೈಲಿಯ ಜೀವನದಲ್ಲಿ ಸಾಲ ಮಾಡದೆ ಜೀವನ ನಡೆಸುವುದೇ ದುಸ್ತರವಾಗಿದೆ. ಕೆಲವು ಅನಿರೀಕ್ಷಿತ ಘಟನೆಗಳಿಂದ ಸಾಲ ಮಾಡಿದರೆ ಈ ಸಾಲದ ಮುಕ್ತಿಯಿಂದ ಮುಕ್ತರಾಗಲು ಸಾಧ್ಯವಾಗುವುದೇ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಚಕ್ರವ್ಯೂಹದಿಂದ ಪಾರಾಗಬಹುದು. ಆದರೆ ಈ ಸಾಲ ಎಂಬ ದರಿದ್ರದಿಂದ ಮುಕ್ತರಾಗಲು ನಾನಾ ಕಷ್ಟಪಡಬೇಕಾಗುತ್ತದೆ. ಕೆಲವು ಹಿರಿಯರ ಸಲಹೆಗಳಿಂದ ಸಾಲದಿಂದ ಮುಕ್ತರಾಗಬಹುದು ಎಂದು ಹೇಳುತ್ತಾರೆ. ಸಾಲದಿಂದ ಮುಕ್ತಿ ಪಡೆಯಲು ಈ ರೀತಿ ಮಾಡಿ. ನಮ್ಮ ಹಿರಿಯ ಜ್ಯೋತಿಷ್ಯ ಶಾಸ್ತ್ರಜ್ಞರ ಪ್ರಕಾರ ಒಂದು ಸಲಹೆಯನ್ನು ನೀಡಿದ್ದಾರೆ. ಈ ಸಲಹೆಯಿಂದ ನೀವು ಸಾಲದಿಂದ ಮುಕ್ತರಾದರೆ ಅದಕ್ಕಿಂತ ಆನಂದ ಬೇರೊಂದಿಲ್ಲ. ಪ್ರತಿ ಶನಿವಾರ ಬೆಳಗ್ಗೆ ಒಂದು ಕುಂಬಳಕಾಯಿಯನ್ನು ತೆಗೆದುಕೊಂಡು ಎರಡು ಭಾಗಗಳಾಗಿ ಮಾಡಿ ಅದರಲ್ಲಿರುವ ಎಲ್ಲ ಬೀಜಗಳನ್ನು ತೆಗೆದು ಅದಕ್ಕೆ ಅರಿಶಿಣ ಹಚ್ಚಿ ಕುಂಕುಮವಿಟ್ಟು ಅದರ ತುಂಬ ಎಣ್ಣೆಯನ್ನು ಹಾಕಿ ದೀಪದ ಬತ್ತಿಯನ್ನು ಹಾಕಿ, ಸಾಧ್ಯವಾದರೆ ತುಪ್ಪವನ್ನು ಬಳಸಬಹುದು. ಇದು ಇನ್ನೂ ಶ್ರೇಷ್ಠ. ಕಾಳಭೈರವೇಶ್ವರ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡಿಸಿ ಸಂಕಲ್ಪ ಮಾಡಿಕೊಂಡು ಈ ಕುಂಬಳಕಾಯಿಯ ದೀಪವನ್ನು ದೇವರಿಗೆ ಸಮರ್ಪಿಸಿ. ಈ ರೀತಿ ಒಂಬತ್ತು ವಾರ ಮಾಡುವುದರಿಂದ ನಿಮಗೆ ಎಂತಹ ಕಠಿಣವಾದ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೂ ಈ ಸಾಲದ ಸುಳಿಯಿಂದ ಹೊರಬರಲು ನಿಮಗೆ ಭಗವಂತ ದಾರಿ ತೋರಿಸುತ್ತಾನೆ. ನೀವು ಸಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ಈ ರೀತಿ ಮಾಡಿ ಸಾಲದಿಂದ ಮುಕ್ತರಾಗಿ.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.